ಗೌರಿಶ್ ಅವ್ರ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಬಹಳ ಸಮಾಜಮುಖಿ ಕೆಲಸಗಳನ್ನ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದೆ ಕೋವಿಡ್ ಸಂದರ್ಭದಲ್ಲಿ ಸುಮಾರು ಫುಡ್ ಕಿಟ್ ಗಳನ್ನ ಮತ್ತೆ ಆಸ್ಪತ್ರೆಯಲ್ಲಿ ಆರ್ಥಿಕವಾಗಿ ಸಹಾಯ ಮಾಡಿರ್ತಕ್ಕಂಥದ್ದು ದೇವಸ್ಥಾನಕ್ಕೆ ಮಂದಿರ ತೋರಿಸೋದು ಸುಮಾರು ಕೆಲಸ ಒಂದರ ಸುಮಾರು ಕೆಲಸಗಳು ಮಾಡ್ತಾರೆ ಒಂದು ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನ ಮಾಡೋದ್ರ ಮೂಲಕ ತಮ್ಮ ನಲವತ್ತೈದನೇ ಹುಟ್ಟುಹಬ್ಬವನ್ನ ಅಭಿಮಾನಿ ಬಳಗ ಹಮ್ಮಿಕೊಂಡಿರುವುದು ವಿಶೇಷವಾಗಿರುವಂತಹ ಕಾರ್ಯಕ್ರಮ ಕನ್ನಡ ಜಾಗೃತಿ ವೇದಿಕೆಯ ಯುವ ಘಟಕದ ರಾಜ್ಯಾಧ್ಯಕ್ಷರು ಮತ್ತು ಮುತ್ತನಾಲೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಿಂಗೇನ ಅಗ್ರಹಾರ ಗೌರೀಶ್ರವರ ಹುಟ್ಟುಹಬ್ಬ ಅಂಗವಾಗಿ ಮೇ ಇಪ್ಪತ್ತರಂದು ಮುತ್ತನಾಲೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸಿಂಗೇನ ಅಗ್ರಹಾರ ಗ್ರಾಮದ ಸರ್ಕಾರಿ ಶಾಲೆಯ ಆವರಣದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಾಗೂ ರಕ್ತದಾನ ಶಿಬಿರ ಆಯೋಜಿಸಲಾಗಿದೆ ಎಂದು ಶಣ್ಣ ಅಭಿಮಾನಿ ಬಳಗದವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು ಇನ್ನು ವಿಶೇಷವಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಬಳಗ ಮತ್ತು ಶಣ್ಣ ಅಭಿಮಾನಿ ಬಳಗ ಹಾಗೂ ಜಿಕೆವೈ ಬಾಯ್ಸ್ ಮತ್ತು ನಿಸರ್ಗ ಸೇವಾ ಸಂಸ್ಥೆ ಮತ್ತು ಹಲವು ಪ್ರತಿಷ್ಠಿತ ಆಸ್ಪತ್ರೆಗಳ ಸಹಯೋಗದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಾಗೂ ರಕ್ತದಾನ ಶಿಬಿರ ಆಯೋಜಿಸಲಾಗಿದ್ದು ಸಕಾಲಕ್ಕೆ ತಾಲೂಕಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಗೌರೀಶಣ್ಣ ಅಭಿಮಾನಿ ಬಳಗದವರು ತಿಳಿಸಿದರು ಏನು ಪತ್ರಿಕಾಗೋಷ್ಠಿಯಲ್ಲಿ ರಾಮಸ್ವಾಮಿ ದೇವರಾಜ್ ನಾಯಕ್ ಬಾಳಗಾರನ ಹಳ್ಳಿ ಕುಮಾರ್ ಸಿಂಗೇನ ಅಗ್ರಹಾರ ಹರೀಶ್ ಆನಂದ್ ಹರೀಶ್ ಸಂತೋಷ್ ಸತ್ಯ ಮುನಿಯಲ್ಲಪ್ಪ ಭಾಗವಹಿಸಿದರು ಅವ್ರ ಬಗ್ಗೆ ಹೇಳಬೇಕಂತ ಹೇಳಿದ್ರೆ ಬಹಳ ಸಮಾಜಮುಖಿ ಕೆಲಸಗಳನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ ಇದೆಲ್ಲ ಮಾಡೋದು ಇಷ್ಟ ಇಲ್ಲ ಆದರೂ ಸಹ ಅವರ ಅಭಿಮಾನ ಬಳಗ ಇರೋದ್ರಿಂದ ಬಳಗದವ್ರು ಮಾಡೋದ್ರಿಂದ ಅವ್ರಿಗೆ ನಾವು ಗೌರವ ಕೊಡಬೇಕಾಗುತ್ತೆ ಆ ನಿಟ್ಟಿನಲ್ಲಿ ಅಲ್ಲಿ ಹೋಗಿ ಅದರ ಉಪಯೋಗನ ಪಡ್ಕೊಳ್ತಕ್ಕಂಥ ಕೆಲಸಗಳನ್ನು ಗ್ರಾಮಸ್ಥರು ಮತ್ತು ಸುತ್ತಮುತ್ತಲ ಗ್ರಾಮಸ್ಥರು ಮಾಡಬೇಕಾಗುತ್ತೆ ಕೋವಿಡ್ ಸಂದರ್ಭದಲ್ಲಿರ್ಬೋದು ಕೋವಿಡ್ ಸಂದರ್ಭದಲ್ಲಿ ಸುಮಾರು ಫುಡ್ ಕಿಟ್ಗಳನ್ನು ಹಂಚಿರ್ತಕ್ಕಂಥದ್ದು ಮತ್ತು ಆಸ್ಪತ್ರೆಯಲ್ಲಿರ್ತಕ್ಕಂಥವರಿಗೆ ಆರ್ಥಿಕವಾಗಿ ಸಹಾಯ ಮಾಡಿರ್ತಕ್ಕಂಥದ್ದು ಬಹಳ ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ ಮತ್ತು ಇನ್ನೊಂದು ಅನಾಥಾಶ್ರಮಗಳಲ್ಲಿ ನಿರಂತರವಾಗಿ ಅವರ ಮದುವೆ ಇರಬಹುದು ಅವರ ಮಕ್ಕಳ ಹುಟ್ಟು ಹಬ್ಬದ ಪ್ರಯುಕ್ತ ಇರಬಹುದು ಮತ್ತು ಅವರ ಜನ್ಮದಿನದ ಕಾರ್ಯಕ್ರಮಗಳಲ್ಲಿರ್ಬೋದು ಮತ್ತು ಅವರ ಸ್ನೇಹಿತರು ಪರಿಣಾಮಕಾರಿಯಾಗಿ ಏನೇ ಆಗಲಿ ಅರ್ಥಪೂರ್ಣವಾಗಿ ಒಂದು ರೀತಿಯಲ್ಲಿ ಮಾಡ್ತಕ್ಕಂಥದ್ದು ಇದೆಯಲ್ಲ ಅದು ಬಹಳ ಒಂದು ವ್ಯವಸ್ಥೆ ಬಹಳ ಸಂತೋಷಕರ ಮತ್ತು ತೃಪ್ತಿಕರ ಆಗ್ತಾ ಇದೆ ಆ ನಿಟ್ಟಿನಲ್ಲಿ ಇವತ್ತು ದಿವಸ ಸಿಂಗೇನದ ಗ್ರಾಮದಲ್ಲಿ ಅವರ ಅಭಿಮಾನ ಬಳಗ ಮತ್ತು ಅಂಬೇಡ್ಕರ್ ಇಬ್ಬರ ಬಳಗ ಸ್ನೇಹಿತರು ಎಲ್ಲ ಸೇರಿ ಈ ಒಂದು ನಲವತ್ತೈದನೇ ಹುಟ್ಟುಹಬ್ಬವನ್ನು ಆಚರಿಸ್ತಕ್ಕಂಥದ್ದು ಭಾಳ ಸಂತೋಷ ಹಾಗಾಗಿ ಆನೆಕಲ್ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಸಂಘಟಕರು ಸ್ನೇಹಿತರು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಆರೋಗ್ಯ ಶಿಬಿರ ರಕ್ತದಾನ ಶಿಬಿರ ಎಲ್ಲವನ್ನು ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ನಾನು ಕಳಕಳಿಯ ಮನವಿ ಮತ್ತು ಎಲ್ರಿಗೂ ಸಹ ಆಧಾರದ ಸುಸ್ವಾಗತವನ್ನು ಕೋರ್ತೇನೆ ಸೊ ಪ್ರತಿ ವರ್ಷ ಅನಾಥಾಶ್ರಮದಲ್ಲಿ ವಿವಿಧ ಕಾರ್ಯಕ್ರಮ ಮಾಡ್ತಾ ಇದ್ರು ಈ ಸರಿ ಗ್ರಾಮದಲ್ಲೇ ರಕ್ತದಾನ ಶಿಬಿರ ಬಗ್ಗೆ ಒಳ್ಳೆಯದು ಅದು ಅವರ ಪ್ರಯತ್ನ ಅಲ್ಲ ಗ್ರಾಮಸ್ಥರ ಯುವಕರ ಪ್ರಯತ್ನ ಅದು ಯಾಕಂತ ಹೇಳಿದ್ರೆ ಅವರು ಮಾಡಿರ್ತಕ್ಕಂಥ ಕೆಲಸಗಳು ಆ ಗ್ರಾಮದಲ್ಲಿ ಈಗ ಇತ್ತೀಚೆಗೆ ಅವರು ಗ್ರಾಮ ಪಂಚಾಯತಿ ಸದಸ್ಯರಾದ ಮೇಲೆ ಸುಮಾರು ಲಕ್ಷಗಳು ಅಥವಾ ಕೋಟಿನೇ ಸುಮಾರು ಕೋಟಿಗಳು ಅನುದಾನಗಳನ್ನು ತಂದು ಗ್ರಾಮವನ್ನು ಮಾದರಿ ಗ್ರಾಮವನ್ನಾಗಿ ಮಾಡಬೇಕಂತ ಅವ್ರು ಕಾಣ್ತಾ ಇದ್ರು ಹಾಗಾಗಿ ಎಲ್ಲ ಅಲ್ಲಿ ಕುಡಿಯೋ ನೀರು ವ್ಯವಸ್ಥೆ ಇರಬಹುದು ರಸ್ತೆಗಳಿರ್ಬೋದು ಬೀದಿ ದೀಪಗಳಿರ್ಬೋದು ಮತ್ತು ಇನ್ನೊಂದು ಅವರಿಗೆ ನಮ್ಮ ಜನಪ್ರಿಯ ಶಾಸಕರು ಒಳ್ಳೆ ಬೆಂಬಲವನ್ನು ಸಹ ಕೊಡ್ತಾ ಇದ್ದಾರೆ ಅವರ ಯೋಜನೆಯಡಿಯಲ್ಲೂ ಸಹ ಏನಾದರೂ ಗ್ರಾಮದಲ್ಲಿ ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡ್ತಾಯಿದ್ದಾರೆ ಹಾಗಾಗಿ ಆ ಯುವಕರು ಅವರ ಒಂದು ಕೆಲಸಗಳಿಗೆ ಮನಸ್ಸೋತು ಇಲ್ಲ ಗೌರಿಶಣ್ಣ ಒಳ್ಳೆ ಒಳ್ಳೆ ಹೊತ್ತಿಗೆ ಅವ್ರು ನಮ್ಮ ನಾಯಕರಾಗಬೇಕು ಅನ್ನೋ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಅದಕ್ಕೆ ಅವರು ಈ ರೀತಿಯಾಗಿ ಯೋಜನೆಗಳನ್ನು ಮಾಡಿಕೊಂಡು ಈ ಸಾರಿ ಫಸ್ಟ್ ಟೈಮು ಮೇ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯ ಸೋಮವಾರದಂದು ಮುತ್ತ ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ರಾಜ್ಯಾಧ್ಯಕ್ಷರು ಯುವ ಘಟಕ ಕನ್ನಡ ಜಾಗೃತಿ ವೇದಿಕೆಯ ಎಸ್ ಕೆ ಗೌರಿಶರಣರ ನಲವತ್ತೈದನೇ ಹುಟ್ಟುಹಬ್ಬವನ್ನು ಸಿಂಗೇನ ಅಗ್ರಹಾರ ಸರ್ಕಾರಿ ಶಾಲೆಯ ಆವರಣದಲ್ಲಿ ಒಂದು ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಮಾಡೋದ್ರ ಮೂಲಕ ತಮ್ಮ ನಲವತ್ತೈದನೇ ಹುಟ್ಟುಹಬ್ಬವನ್ನು ಹಿತೈಷಿ ಬಳಗ ಮತ್ತು ಅವರ ಅಭಿಮಾನಿ ಬಳಗ ಹಮ್ಮಿಕೊಂಡಿರೋದು ವಿಶೇಷವಾಗಿರುವಂಥ ಕಾರ್ಯಕ್ರಮ ತಾಲೂಕಿನ ಸಮಸ್ತ ಜನರಿಗೆ ಒಂದು ಆರೋಗ್ಯ ಸೇವೆಯನ್ನು ನೀಡಬೇಕು ಅನ್ನೋ ಒಂದು ಗುರಿಯನ್ನು ಇಟ್ಕೊಂಡು ಗೌರಿಶನ ಅಭಿಮಾನಿ ಬಳಗ ಅಂಬೇಡ್ಕರ್ ಯುವಕರ ಬಳಗ ನಿಸರ್ಗ ಸೇವಾ ಸಂಸ್ಥೆ ಜಿ ಕೆ ವೆ ಬಾಯ್ಸು ಇವರೆಲ್ಲರ ಒಂದು ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಶಿಬಿರದಲ್ಲಿ ರಕ್ತದಾನ ಶಿಬಿರ ಬಹಳ ವಿಶೇಷವಾಗಿರುತ್ತೆ ಅಭಿಮಾನಿಗಳು ಮತ್ತು ಹಿತೇಶಿಗಳು ಹಾರ ತುರಾಯಿ ಶಾಲುಗಳನ್ನು ತರೋದ್ರ ಜೊತೆಗೆ ಒಂದು ಯೂನಿಟ್ಟು ರಕ್ತವನ್ನು ಕೊಡೋದ್ರ ಮೂಲಕ ಈ ಒಂದು ಸಮಾಜಮುಖಿ ಕೆಲಸದಲ್ಲಿ ತಮ್ಮನ್ನು ತಾವು ತೊಡಸ್ಕೊಂಡು ಅವರಿಗೆ ಜನ್ಮದಿನದ ಶುಭಾಶಯವನ್ನು ಕೋರಬೇಕು ಅನ್ನೋ ನಿಟ್ಟಿನಲ್ಲಿ ವಿಶೇಷವಾಗಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿರುವಂಥದ್ದು ಮತ್ತು ಬಡ ಜನರಿಗೆ ಒಂದು ಆರೋಗ್ಯ ಸೇವೆಯನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರಸಿದ್ಧ ಆಸ್ಪಿಟ್ಲ್ಗಳನ್ನು ಜೊತೆಗೂಡಿಸ್ಕೊಂಡು ಯಾಕಂದರೆ ಖಾಸಗಿ ಆಸ್ಪತ್ರೆಗಳು ಇತ್ತೀಚಿನ ದಿನಗಳಲ್ಲಿ ಜನ ಸಹ ಮಾತು ಒಂದು ಅಪಾಯಿಂಟ್ಮೆಂಟನ್ನು ತಗೊಂಡು ಕನ್ಸಲ್ಟೇಷನನ್ನು ಮಾಡಬೇಕು ಅಂದರೆ ಸುಮಾರು ಐನೂರಿಂದ ಸಾವಿರ ರೂಪಾಯಿ ಅವರು ಹಣವನ್ನು ವ್ಯಯ ಮಾಡಬೇಕಾಗತ್ತೆ ಹಾಗಾಗಿ ನಮ್ಮ ಸಿಂಗನಗ್ರಾರ ಗ್ರಾಮದಲ್ಲಿ ಮುತ್ತನಲ್ಲೂರು ಗ್ರಾಮಸ್ಥ ಮುತ್ತನಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಎಂಟು ಗ್ರಾಮದ ನಾಗರಿಕ ಬಂಧುಗಳಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಮತ್ತು ಅಲೇಕಲ್ ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಸಮಸ್ತ ಜನರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಆಕ್ಸ್ಫೋರ್ಡ್ ಆಸ್ಪತ್ರೆಯಿಂದ ಸಾಮಾನ್ಯ ರೋಗಗಳಿಗೆ ತಪಾಸಣೆ ಮಾಡಿ ಇ ಎನ್ ಟಿ ಚೆಕಪ್ಪು ಸ್ತ್ರೀ ರೋಗ ತಜ್ಞರು ಮಕ್ಕಳ ತಜ್ಞರು ಇವರೆಲ್ಲರಿಗೂ ಕೂಡ ಮತ್ತು ಕೀಳು ಮತ್ತು ಮೂಳೆ ತಜ್ಞರನ್ನು ಕರೆಸಿ ಉಚಿತವಾಗಿ ಔಷಧಿಯನ್ನು ಕೊಡುವಂಥ ಕೆಲಸ ಜೊತೆಗೆ ಕಾವೇರಿ ಆಸ್ಪತ್ರೆ ಎಲೆಕ್ಟ್ರಾನಿಸಿಟಿ ಇವರನ್ನು ಕರೆಸಿ ಎಲ್ರಿಗೂ ಕೂಡ ಬಿ ಪಿ ಮತ್ತು ಶುಗರು ಮತ್ತು ಇ ಸಿ ಜಿ ವಿಶೇಷವಾಗಿ ಇ ಸಿ ಜಿಯನ್ನು ಉಚಿತವಾಗಿ ಮಾಡುವಂಥ ಸೇವೆ ಜೊತೆಗೆ ನಿಸರ್ಗ ದುಷ್ಟಧಾಮ ಕಣ್ಣಿನ ಆರೈಕೆ ಕೇಂದ್ರ ಚಂದಾಪುರ ಇವರ ವತಿಯಿಂದ ಎಲ್ಲರಿಗೂ ಕೂಡ ಕಣ್ಣಿನ ಪರೀಕ್ಷೆನ ಮಾಡಿ ಯಾರಿಗೆಲ್ಲ ಕರ್ಣಕದ ಅವಶ್ಯಕತೆ ಇದೆ ಅವರೆಲ್ಲರಿಗೂ ಕೂಡ ಉಚಿತವಾಗಿ ಒಂದು ವಾರದ ನಂತರ ಉಚಿತವಾಗಿ ಕರ್ಣಕಗಳನ್ನು ಕೊಡುವಂಥದ್ದು ಮತ್ತು ಬಿ ಪಿ ಎಲ್ ಕಾರ್ಡ್ ಇರೋತ್ತಿಗೆ ಹೊರೆಯ ಆಪ್ರೇಷನನ್ನು ಉಚಿತವಾಗಿ ಮಾಡಿಸ್ಕೊಡುವಂಥದ್ದು ಮತ್ತು ಸ್ಮೈಲ್ ಅಂಡ್ ಶೈನ್ ಡೆಂಟಲ್ ಕೇರ್ ವತಿಯಿಂದ ಎಲ್ರಿಗೂ ಕೂಡ ದಂತ ಪರೀಕ್ಷೆನ ಮಾಡುವಂಥದ್ದು ಈ ಎಲ್ಲ ಸೇವೆಗಳು ಒಂದೇ ಸೂರ್ಯನ ಅಡಿನಲ್ಲಿ ಸರ್ಕಾರಿ ಶಾಲೆ ಆವರಣದಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಮೂವತ್ತರವರೆಗೆ ಎಲ್ರಿಗೂ ಕೂಡ ಉಚಿತವಾಗಿ ಈ ಒಂದು ಸೇವೆಯನ್ನು ನೀಡ್ತಾ ಇರುವಂಥದ್ದು ಎಸ್ ಕೆ ಗೌರಿಶನ ಅಭಿಮಾನಿ ಬಳಗದ ಒಂದು ಸೇವಾ ಚಟುವಟಿಕೆ ಆಗಿರುತ್ತೆ ಹಾಗಾಗಿ ಅವರ ಹಿತೈಷಿ ಬಳಗ ಮತ್ತು ಅಭಿಮಾನಿ ಬಳಗ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಈ ಒಂದು ಕಾರ್ಯಕ್ರಮದ ಪ್ರಯೋಜನವೂ ಪಡ್ಕೋಬೇಕು ಮತ್ತು ಇದರ ಜೊತೆಯಲ್ಲಿ ರಕ್ತದಾನವನ್ನು ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಎಲ್ರಿಗೂ ಕೂಡ ಈ ನಮ್ಮ ಮಾಧ್ಯಮ ಮಿತ್ರರ ಮೂಲಕ ಎಲ್ರಿಗೂ ಕೂಡ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ ನಾನು ಗ್ರಾಮ ಪಂಚ ಶಾಸ ಕನ್ನಡ ವೇದಿಕೆ ವೇದಿಕೆಯ ವಿಘಡದ ಅಧ್ಯಕ್ಷರು ಜಿ ಕೆ ವೈಸ್ ಬಾಯ್ಸು ನಿಸರ್ಗ ಸೇವಾ ಸಂಸ್ಥೆ ಹಾಗೂ ಮುತ್ತಾಂಗ್ರು ಅಂಬೇಡ್ಕರ್ ಇಬ್ಬರ ಸಂಘ ಇವರ ಆಶಯವತಿಯಲ್ಲಿ ಆರೋಗ್ಯ ಶಿಬಿರಗಳು ಅನ್ನು ಏರ್ಪಡಿಸಲಾಗಿದೆ ಆರೋಗ್ಯ ಶಿಬಿರವನ್ನು ಇಪ್ಪತ್ತೈದ ಇಪ್ಪತ್ತಾರು ಮುತ್ತಮ ಸರ್ಕಾರಿ ಶಾಲೆಯಲ್ಲಿ ಶಿಬಿರವನ್ನು ಏರ್ಪಡಿಸಲ್ಲ ಬಡವಕ್ಕರಿಗೆ ಇವು ಅನೇಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ನನ್ನ ಸ್ನೇಹಿತರು ಅವರು ಬಡಬಕ್ಕರಿಗೆ ಸುಮಾರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಕೋವಿಡ್ ಸಂದರ್ಭದಲ್ಲಿ ಎರಡು ಸಾವಿರ ಕಿಟ್ಟನ್ನು ಸಹ ಚಂದಾಪುರ ಸರ್ಕಲ್ ಹಂಚಿದ್ದಾರೆ ಹಾಗೂ ಸುಮಾರು ಜನ ಬಡವರಿಗೆ ಅವರು ಸಹಾಯ ಮಾಡ್ತಾರೆ ಹಾಗೂ ಸುಮಾರು ಜನ ವೃದ್ಧ ವೃದ್ಧಾಪ್ತರಿಗೆ ಹಣದ ಸಹ ಸಹಾಯ ಮಾಡ್ತಾರೆ ಕಾಯಿಲೆ ಕಸಾಯ ಬಂದಾಗ ಹಾಸ್ಪಿಟಲ್ ತೋರಿಸ್ತಾರೆ ಹಾಗೂ ಮತ್ತು ಹಿರಿಯರಿಗೆ ದೇವಸ್ಥಾನಕ್ಕೆ ಮಂದಿರಗಳನ್ನು ತೋರಿಸೋದು ಸುಮಾರು ಕೆಲಸ ಒಂದಲ್ಲ ಸುಮಾರು ಕೆಲಸಗಳು ಮಾಡ್ತಾರೆ ಹೀಗಾಗಿ ಅವ್ರಿಗಿನ್ನ ಭಗವಂತ ಹೆಚ್ಚು ಆಶ ಆರೋಗ್ಯ ಐಶ್ವರ್ಯ ಕೊಡಲಿ ಅವ್ರು ನಮ್ಮೆ ದೇವರು ಅವ್ರು ಒಳ್ಳೇದನ್ನು ಮಾಡಲಿ ಇಂಥ ಇಬ್ಬ ಇಂಥ ಸೇವೆಯನ್ನು ಮುಂದಿನಲ್ಲಿ ಹೆಚ್ಚುಗ ಅವ್ರು ನಡ್ಸ್ಕೊಂಡ್ಬರಲಿ ಅಂದ್ಬಿಟ್ಟು ಅವ್ರು ನಾನು ಹೆಚ್ಚಿಗೆ ಕೇಳ್ಕೊತೀನಿ ಈ ವರ್ಷ ನಮ್ಮ ಅಣ್ಣ ಆದ ಎಸ್ ಕೆ ಗೌರೀಶ್ ಅವ್ರದ್ದು ನಲವತ್ತೈದನೇ ಹುಟ್ಟುಹಬ್ಬವನ್ನು ಸರಳವಾಗಿ ಮಾಡಬೇಕು ಅಂದ್ಕೊಂಡಿದ್ರು ಈಗ ಊರಿನ ಗ್ರಾಮಸ್ಥರಲ್ಲಿ ಹಿರಿಯರು ಮತ್ತು ಕಿರಿಯರು ಹೋಗಿ ನಮ್ಮ ಅಣ್ಣ ಹತ್ರ ಕೇಳ್ಕೊಂಡಾಗ ಸದಾ ವರ್ಷ ವರ್ಷ ನೀವು ಎಲ್ಲೆಲ್ಲೋ ಹುಟ್ಟು ಹಬ್ಬ ಆಚರಣೆ ಮಾಡ್ತೀರ ಈ ವರ್ಷ ಹುಟ್ಟೂರಲ್ಲೇ ಹುಟ್ಟಿದ ಹಬ್ಬ ಮಾಡಿಸ್ಕೊಬೇಕಂತ ಹೇಳ್ಕೊಂಡಾಗ ಅವರು ಅಂತ ಒಪ್ಪಿಗೆ ಕೊಟ್ಟರು ಆ ಒಪ್ಪಿಗೆ ಪ್ರಕಾರವಾಗಿ ನಮ್ಮ ಚಿಕ್ಕವಾಯಸು ಅಂಬೇಡ್ಕರ್ ವತಿಯಿಂದ ಬಾಯಸು ಎಲ್ಲ ಹಿರಿಯರು ಮತ್ತು ಕಿರಿಯರು ಎಲ್ಲ ಊರಿನ ಒಗ್ಗಟ್ಟಾಗಿ ಸೇರಿ ನಮ್ಮ ಅಣ್ಣದ ಹುಟ್ಟುಹಬ್ಬವನ್ನು ಸಿಂಗೇನಗರದಲ್ಲೇ ಮಾಡಬೇಕಂತ ನಾವೆಲ್ಲರೂ ತೀರ್ಮಾನ ಮಾಡಿದ್ದೀವಿ ಅವರು ಸದಾ ಕಾಲನೂ ಆಶ್ರಮ ದೇವಸ್ಥಾನ ಎಲ್ಲ ಪ್ರತಿಯೊಂದು ಅದು ಮಾಮೂಲಿಯಾಗಿ ನಡ್ಕೊಂಡು ಬರ್ತಾಯಿದೆ ಈ ವರ್ಷ ಹೆಚ್ಚಿನಾಗಿ ಆರೋಗ್ಯ ತಪಾಸಣೆ ಒಂದು ದೊಡ್ಡ ಮಟ್ಟದಲ್ಲಿ ಮೊದಲನೇ ಬಾರಿ ಮೊದಲನೇ ಬಾರಿ ಸಿಂಗೇನಗರದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ ಅದರಿಗೆ ಹುತ್ತಮನೂರು ಗ್ರಾಮ ಪಂಚಾಯಿತಿಗೆ ಬರುವಂಥ ಎಂಟು ಹಳ್ಳಿಗಳು ಎಲ್ಲರೂ ಬಂದು ಪ್ರತಿಯೊಬ್ಬರು ಬಂದು ಈ ಆರೋಗ್ಯ ತಪಾಸಣೆಯನ್ನು ಮಾಡಿ ಅವ್ರಿಗೆ ನಮ್ಮ ಅಣ್ಣನ ಕಡೆಯಿಂದ ಏನು ಬೇಕಂತ ಕೇಳಿ ಒಳ್ಳೆಯದನ್ನು ಬಯಸಿ ಅವ್ರಿಗೊಂದು ಆರೋಗ್ಯ ಐಶ್ವರ್ಯ ಎಲ್ಲ ಒಳ್ಳೆ ಅಂತ ಒಂದು ಆಶೀರ್ವಾದ ಮಾಡಿ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಂಡ್ರಿ ಅಂತ ಹೇಳ್ತಾ ನಾವು ಈ ಮಾತು ಮುಗಿಸ್ತೀವಿ ಆಮೇಲೆ ಎರಡನೇದಾಗಿ ಈ ಆನೇಕಲ್ ತಾಲೂಕು ಶಾಸಕರಾದಂಥ ಅವರು ಮುಖ್ಯ ಅತಿಥಿಯಾಗಿ ಬಂದು ಈ ಆರೋಗ್ಯ ಶಿಬಿರವನ್ನು ಉದ್ಘಾಟನೆ ಮಾಡುತ್ತಿದ್ದಾರೆ ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮದಲ್ಲೇ ಭಾಗವಹಿಸಬೇಕಂತ ನಾನು ಕಡೆ ಕಡೆಯನ್ನು ಮನವಿ ಮಾಡ್ತೀನಿ ಸಮಾಜ ಸೇವಕರ ಹೆಸರಾದಂಥ ಅಡಿ ನಮ್ಮ ಎಸ್ ಕೆ ಗೌರೀಶನವರ ಅಡು ನಲವತ್ತೈದನೇ ಹುಟ್ಟುವಾಗ ನಮ್ಮ ಸಿಂಗೇನಾರ ಗ್ರಾಮದಲ್ಲಿ ಸರ್ಕಾರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಉಚಿತವಾಗಿ ಆರೋಗ್ಯ ತಪಾಸಣಾ ಪಂಪ್ಕೊಂಡಿದ್ದೀವಿ ಆನೆಕಲ್ ತಾಲೂಕಿನ ಎಲ್ಲ ಬಂಧುಗಳು ದಯವಿಟ್ಟು ಬಂದು ಒಂದು ಕಾರ್ಯಕ್ರಮ ಮಾಡಬೇಕು ಆಶೀರ್ವಾದ ಎಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಬೆಳಗಾವಿಯಿಂದ ದಿನಾಂಕ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಎಸ್ ಕೆ ಗೌರೀಶಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ರಕ್ತದಾನ ಶಿಬಿರ ಹಾಗೂ ಆರೋಗ್ಯ ತಪಾಸಣೆ ಹಮ್ಮಿಕೊಂಡಿದ್ದಾರೆ ನಮ್ಮ ಯುವಕರ ಆಶಾಕಿರಣ ಏನು ಪ್ರತಿ ವರ್ಷ ನಾವು ವೃದ್ಧಾಶ್ರಮದಲ್ಲಿ ಅನಾಥಾಶ್ರಮದಲ್ಲಿ ಅನಾಥಾಸರ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ವಿ ಗೌರಿಶಣ್ಣರ ಹುಟ್ಟುಹಬ್ಬದ ಪ್ರಯುಕ್ತ ಈಗ ನಾವು ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನು ಅಣ್ಣನ ಬಾಡಿಗೆಗೋಸ್ಕರ ಮಾಡ್ಬೇಕಂತೇಳಿ ಸಿಂಗಣ್ಣ ಗ್ರಾ ದ ಗ್ರಾಮದಲ್ಲಿ ಇವತ್ತು ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿಬ್ಬರನ್ನು ಹಮ್ಮಿಕೊಂಡಿದ್ದೀವಿ ದಯವಿಟ್ಟು ಸುತ್ತಮುತ್ತಲಿನ ಊರಿನವರು ಆನೆ ತಾಲೂಕಿನ ಎಲ್ಲ ಜನತೆ ಬಂದು ನಮ್ಮ ಎಸ್ ಕೆ ಗೌರಿಶಣ್ಣನವರ ನಲವತ್ತೈದನೇ ಹುಟ್ಟು ಅತಿ ಹೆಚ್ಚು ಯಶಸ್ವಿಯಾಗಿ ಹೇಳಿ ತಮ್ಮ ಗ್ರಾಮದ ಎಲ್ಲ ಜನತೆಗಳಲ್ಲಿ ಕೋರ್ಕೊಳ್ತಾ ಇದೀವಿ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ಕೋಳ್ಕೊಳ್ತಾ ಇದ್ವಿ